ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Chaithra harish ಮಾತಾಡ್ತೀನಿ. ಸೊ ಇವತ್ತು ನಾವು ನಮ್ಮ ಹೊಲಕ್ಕೆ ಹೋಗ್ತಾ ಹೋಗಿ ಮೆಣಸಿನ್ಕಾಯಿ ಗಿಡ ನೆಟ್ಟಿದ್ವಿ ಶುಂಠಿ ಒಳಗಡೆ. ಶುಂಠಿ ಆಲ್ರೆಡಿ ರೀಸೆಂಟಾಗಿ ಕೊಟ್ವಿ. ಇನ್ನು ಬೀಜಕ್ಕೆ ಅಂತ ಒಂದು ನಾ ಏಳ್ದು ಎಂಟು ಲೈನು ಬಿಡ್ ಬಿಟ್ಕೊಂಡಿದ್ರು ನಮ್ಮ ಮನೆಯವರು. ಸೊ ಅದರೊಳಗಡೆ ಶುಂಠಿ ಹಾಕಿದಾಗ್ಲೇ ಒಂದು ಎರಡು ಮೂರು ಸಾಲು ಮೆಣಸಿನ ಗಿಡ ನೆಟ್ಟಿದ್ವಿ. ಸೊ ಈಗಾಗಲೇ ಅದರಲ್ಲಿ ತುಂಬ ಮೆಣಸಿನ್ಕಾಯಿ ಬಿಟ್ಟಿದ್ವು. ಮತ್ತು ಒಂದು ನಾಲ್ಕೈದು ಸಲ ಏನೋ ಕೊಯ್ದಿದ್ವಿ ಮೆಣಸಿನ್ಕಾಯಿ. ಸೊ ಒಂದು ಇಪ್ಪಿಪ್ಪತ್ತು ಕೆ ಜಿ ಅಷ್ಟು ಸಿಕ್ಕಿದ್ವು ನಾಲ್ಕು ಸಲನೂ. ಈ ಸಲನೂ ಮೆಣಸಿನ್ಕಾಯಿ ಇದ್ದಾವೆ ಅಂತ ಹೋಗಿ ನೋಡಬೇಕಾದ್ರೆ ಒಂದು ಹನ್ನೆರಡು ಹದಿಮೂರು ಕೆ ಜಿ ಸಿಕ್ಕಿದ್ದಾವೆ. ಸಿಕ್ ಚೀಲದಷ್ಟು ಆಗಿದ್ದಾವೆ. ಸೊ ನನ್ನ ಮಗಳಿಗೆ ಇವತ್ತು ಸೋಮವಾರ ಏನೋ ಮೀಟಿಂಗ್ ಇದೆ ಸ್ಕೂಲಲ್ಲಿ ಅಂತ ಹೇಳಿಬಿಟ್ಟು ರಜಾ ಕೊಟ್ಟಿದ್ದರು. ಸೊ ಅವಳು ನಾನು ಬರ್ತೀನಿ ಬರ್ತೀನಿ ಅಂತ ಹಠ ಮಾಡಿಕೊಂಡು ಮೆಣಸಿನ್ಕಾಯಿ ಹರಿತಾ ಇದ್ದಾಳೆ. ಮನೆಯವರು ಮೆಣಸಿನ್ಕಾಯಿ ಎಷ್ಟಿದ್ದಾವೆ ಒಂದು ಸಲ ಮೊನ್ನೆ ತಾನೇ ಹರಿದಿದ್ವಿ. ಸೊ ಮನೆಗೆ ಅಂತ ಇವಾಗ ನಾಳೆ ಮತ್ತೆ ಏನೋ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತೇ ಮೆಣಸಿನ್ಕಾಯಿ ಹರ್ಕೊಂಬರೋಣ ಅಂತ ಕರ್ಕೊಂಡೋಗಿದ್ರು. ಸೊ ಮೆಣಸಿನ್ಕಾಯಿ ಎಲ್ಲ ಹರ್ದು ಹರಿತಾ ಇದ್ದೀವಿ. ಚೆನ್ನಾಗಿತ್ತು, ಪರವಾಗಿಲ್ಲ. ಮೆಣಸಿನ್ಕಾಯಿ ಮೂರ್ನಾಲ್ಕು ಸಲ ಆದ್ರೂ ಚೆನ್ನಾಗಿ ಶುಂಠಿ ಒಳಗಡೆ ಹಾಕಿದ್ವಲ್ಲ, ಗೊಬ್ಬರ ನೀರು ಎಲ್ಲ ಹಾಕಿದ್ರಲ್ಲ ಶುಂಠಿ ಒಳಗಡೆನೆ. ಸೊ ಅದಕ್ಕೆ ನೀರು ಬಿಟ್ಟರೆ ಇದು ಚೆನ್ನಾಗೇ ಬಿಡ್ತಾನೆ ಇತ್ತು. ತುಂಬ ಜನರಿಗೆ ಕೊಟ್ಟು ಕೊಟ್ಟು ಮತ್ತು ಅಷ್ಟಷ್ಟೊಂದು ಸಿಕ್ತಿತ್ತು. ಸೊ ನಾವು ಏನಾದ್ರೂ ಮಾಡ್ತಾ ಇರಬೇಕು ಅಂತ ಅಂದ್ಕೊಂಡು ಮೆಣಸಿನ್ಕಾಯಿ ಹಾಕಿದ್ವಿ. ಸೊ ಇವಾಗಾದರೂ ಅದೇನೋ ನಮ್ಮ ಇವಾಗ ಸಿಗ್ತಾ ಇದೆ, ಅದ್ರ ಫಲ ನಾವು ಸ್ವೀಕಾರ ಮಾಡ್ತಿದ್ದೀವಿ. ಸುಮ್ಮನೆ ಕೂತಿದ್ದು ಏನು ಮಾಡೋದು, ಅಟ್ಲೀಸ್ಟ್ ಹೊಲದ ಮನೆ ಕೆಲಸನಾದರೂ ಮಾಡಿಕೊಂಡು ಮನೇಲಿ ಅದು ಇದು ಮಾಡಿಕೊಂಡು ಇದ್ದರೆ ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಎಲ್ಲದನ್ನು ನೋಡ್ಕೋಬೇಕು, ಎಲ್ಲದನ್ನು ಮಾಡ್ಕೋಬೇಕು. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಯಾವುದ್ರಲ್ಲೂ ಇರಬಾರ್ದು ಅಂತೇನು ಇರಬಾರ್ದು ಅನ್ನೋ ಹಾಗೆ ಇಲ್ಲ, ಎಲ್ಲದರಲ್ಲೂ ಇರಬೇಕು. ಸೊ ಅದಕ್ಕೆ ನಮ್ಮ ಮನೆಯವ್ರಿಗೆ ನಾನು ಸ್ವಲ್ಪ ಎಲ್ಪ್ ಮಾಡ್ತಿದ್ದೀನಿ ಅಷ್ಟು ಇಷ್ಟು. ಮತ್ತು ನಾಳೆ ನಾಡ್ದು ಎಲ್ಲ ಅವರೇ ಹರಿಬೇಕು ಅಂತ ಇದ್ದರು, ಅವರೆಕಾಯಿ ಎಲ್ಲ ಕೊಯ್ಯಬೇಕು ಅಂತ ಇದ್ದರು. ಸೊ ಅದಕ್ಕೆ ಎಲ್ಪ್ ಮಾಡೋಣ ಅಂತ. ನಮ್ಮ ಮನೆಯವ್ರು ತುಂಬ ಕಷ್ಟಪಡ್ತಿದ್ದಾರೆ ಪಾಪ, ಒಬ್ಬರೇ ಜಮೀನಿನ ಕೆಲಸ ಮತ್ತು ಅಂಗಡಿ ಬೇರೆ ನೋಡ್ಕೋಬೇಕು. ಸೊ ಇವೆಲ್ಲ ಮಾಡ್ತಾಯಿದ್ರೆ ಲೈಫಲ್ಲಿ ಎಲ್ಲೋ ಒಂದು ಕಡೆ ನೆಮ್ಮದಿ ಸಿಗುತ್ತೆ. ಜಮೀನನ್ನು ಅಟ್ಲೀಸ್ಟ್ ಹೊಲಕ್ಕಾದರೂ ಹೋದರೆ ನೆಮ್ಮದಿಯಾಗಿರ್ತೀವಿ.